ಎಲ್ರಿಗೂ ಯುಗಾದಿ ಮತ್ತು ಹೊಸ ವರ್ಷದ ಶುಭಾಶಯಗಳು. ಯುಗಾದಿ ಹಬ್ಬದ ವಿಶೇಷತೆ ಏನು ಅಂದ್ರೆ ಮೈಗೆಲ್ಲ ಎಣ್ಣೆ ಹಚ್ಕೊಂಡು, ತಲೆಗೆ ಎಣ್ಣೆ ಹಚ್ಕೊಂಡು ಒಂದು ಅಭ್ಯಂಜನ ಸ್ನಾನ ಮಾಡುವಂಥದ್ದು. ಇವತ್ತು ಎಲ್ರು ಮಾಡಿರ್ತೀರಾ, ನಾವು ಮಾಡಿದೀವಿ. ಒಂದು ವಿಶೇಷತೆ ಏನು ಅಂದ್ರೆ ನಾವು ನಮ್ಮನೆಯಲ್ಲಿ ನೈಸರ್ಗಿಕವಾಗಿ ತಲೆ ಕೂದಲು ತೊಳೆಯೋ ಪುಡಿ ಹರ್ಬಲ್ ಹೇರ್ ವಾಶ್ ಪೌಡರ್ ಇಂದ ನಾವು ನಮ್ಮ ಮನೆಯಲ್ಲಿ ಎಲ್ಲರೂ ಸ್ನಾನ ಮಾಡಿದೀವಿ. ತುಂಬಾ ಫ್ರೆಶ್ ಅನಿಸ್ತಿದೆ, ಖುಷಿಯಾಗಿದೆ. ಮತ್ತೆ ಇನ್ನೊಂದೇನು ಅಂದ್ರೆ ಬಚ್ಚಲು ಮನೆಯಿಂದ ಹೋಗುವಂತಹ ನೀರು ನದಿ ಸೇರಿದ್ರು ಯಾವುದೇ ರೀತಿಯ ಕಲ್ಮಶ ಆಗಲ್ಲ, ಮಾಲಿನ್ಯ ಆಗಲ್ಲ, ನೀರಿನ ಮಾಲಿನ್ಯ ಆಗಲ್ಲ ಅನ್ನೋದು ಒಂದು ನಮ್ಗೆ ತುಂಬಾ ಖುಷಿ ಇದೆ. ಮತ್ತೆ ಇಲ್ಲಿ ನಾವು ಬಳಸಿರುವಂತಹ ಗಿಡಮೂಲಿಕೆಗಳು ಸಹ ಕೂದಲಿನ ಬೆಳವಣಿಗೆಗೆ ಪೂರಕವಾಗಿರುವಂತದ್ದು ಮತ್ತು ತಲೆ ಒಟ್ಟನ್ನ ಕಡಿಮೆ ಮಾಡುತ್ತೆ, ಆದಷ್ಟು ಕೂದಲನ್ನ ಕಪ್ಪಾಗಿಡೋದಕ್ಕೆ ಸಹಕಾರಿಯಾಗಿರುತ್ತೆ. ಎಲ್ರಿಗೂ ಗೊತ್ತು, ನಮ್ಮಮ್ಮ, ನಮ್ಮ ತಾಯಿ ಕಮಲಮ್ಮ, ಸೀಗೆಕಾಯಿ ಕಮಲಮ್ಮ ಅಂತಾನೆ ಹೆಸರುವಾಸಿ. ಅದನ್ನ ಮೂಲವಾಗಿ ಇಟ್ಕೊಂಡು ನಾವು ಇಲ್ಲಿ ಹರ್ಬಲ್ ಹೇರ್ ವಾಶ್ ಪೌಡರ್ನ ಮಾಡಿದೀವಿ. ಚಿಗರೆ ಪುಡಿ ಏನು ಅಂದ್ರೆ ಕೂದಲು ಒರಟಾಗದನ್ನ ಕಡಿಮೆ ಮಾಡುತ್ತೆ. ಅಂಟ್ವಾಳ್ಕಾಯಿ ಒಂದು ಒಳ್ಳೆ ಪರಿಮಳ ಇರುತ್ತೆ, ಮತ್ತೆ ನೊರೆ ಚೆನ್ನಾಗಿ ಬರುತ್ತೆ ಇದರಲ್ಲಿ. ಹೆಸರು ಕಾಳು ಕೂದಲು ತಂಪಾಗಿಡುತ್ತೆ, ಮತ್ತೆ ಒಳ್ಳೆ ಪ್ರೋಟೀನ್ ಇರುತ್ತೆ. ಕೆಂಪು ದಾಸವಾಳ ಅದು ಕೂಡ ಕೂದಲು ಕಪ್ಪಾಗ್ಲಿಕ್ಕೆ ತುಂಬಾ ಸಹಕಾರಿ. ತುಳಸಿ ಇದು ಒಳ್ಳೆ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರುತ್ತೆ ಇದರಲ್ಲಿ. ಮೆಂತ್ಯ ಕೂಡ ಕೂದಲಿಗೆ ಒಂದು ಕೂಲ್ ಎಫೆಕ್ಟ್ ಅಂದ್ರೆ ತಂಪಾಗಿಡುತ್ತೆ ಇದು. ಮೆಹಂದಿ ಇದು ನ್ಯಾಚುರಲ್ ಹೇರ್ ಕಲರ್, ಎಲ್ರಿಗೂ ಗೊತ್ತು. ಲಾವಾಂಚ ಕೂಡ ಕೂದಲಿನ ಬೆಳವಣಿಗೆಗೆ ತುಂಬಾ ಉಪಕಾರಿಯಾಗಿದೆ. ಇದು ಮರುಗ, ದವನ ಮತ್ತೆ ಕಸ್ತೂರಿ ಅರಿಶಿಣ. ಕಸ್ತೂರಿ ಅರಿಶಿಣ ಏನು ಅಂದ್ರೆ ಒಂದು ಒಳ್ಳೆ ಸುವಾಸನೆ ಇರುತ್ತೆ, ಮತ್ತೆ ಕೂದಲಿನ ಮತ್ತು ಚರ್ಮದ ತ್ವಚೆಯನ್ನ ಕಾಪಾಡಲಿಕ್ಕೆ ತುಂಬಾ ಸಹಕಾರಿ. ಇನ್ನೊಂದು ಬೆಟ್ಟದ ನೆಲ್ಲಿಕಾಯಿ. ಬೆಟ್ಟದ ನೆಲ್ಲಿಕಾಯಿಯಲ್ಲಿ ವಿಟಮಿನ್ ಸಿ ಇರುತ್ತೆ. ಇವೆಲ್ಲ ಒಂದು ನಮ್ಮ ತಲೆ ಕೂದಲಿನ ಬೆಳವಣಿಗೆಗೆ ಸಹಕಾರಿಯಾಗಿರುವಂತಹ ಗಿಡಮೂಲಿಕೆಗಳು. ನಾನು ಮುಂಚೆನೆ ಹೇಳ್ದಂಗೆ ನಮ್ಮಲ್ಲಿ ಬೆಳೆಯೋ ಅಂಥದ್ದು ಸೀಗೆಕಾಯಿ ಮತ್ತೆ ಅಂಟ್ವಾಳ್ಕಾಯಿ. ಬೇರೆದೆಲ್ಲ ನಾವು ಹೊರಗಡೆಯಿಂದ ನಾವು ತಗೊಳ್ಳೋ ಅಂಥದ್ದು. ಈ ರೀತಿ ನಾವು ಅವುಗಳನ್ನೆಲ್ಲ ಬಳಸ್ಕೊಂಡು ನಾವು ಮೌಲ್ಯವರ್ಧನೆ ಮಾಡಿದಾಗ ಅದನ್ನ ಬೆಳೆಯೋ ಸಂಖ್ಯೆ ಜಾಸ್ತಿ ಆಗುತ್ತೆ. ಅದಕ್ಕೆ ಡಿಮ್ಯಾಂಡ್ ಬಂದಾಗ ಅವ್ರಿಗೂ ಒಂದು ಜೀವನ ಆಧಾರ ಆಗುತ್ತೆ, ಹೆಚ್ಚು ಹೆಚ್ಚು ಬೆಳೀತಾರೆ, ರೈತರುಗಳು ಕೂಡ ಇದರಿಂದ ಸಹಕಾರಿ ಆಗುತ್ತೆ. ಒಂದು ಅದಾದ್ರೆ ಇನ್ನೊಂದು ಮಾಲಿನ್ಯ ಕಡಿಮೆ ಆಗುತ್ತೆ, ನಮ್ಮ ತಲೆ ಕೂದಲು ಚೆನ್ನಾಗಾಗುತ್ತೆ, ನೀರಿನ ಮಾಲಿನ್ಯ ಕಡಿಮೆ ಆಗುತ್ತೆ. ಒಂದು ನಮ್ಗೆ ಒಂದು ಖುಷಿ ಇರುತ್ತೆ, ನಮ್ಗೆ ಏನೇನೋ ಮಾಡಕ್ಕಾಗ್ಲಿಲ್ಲ, ಎಲ್ರೂ ಗಿಡ ನೆಡ್ಲಿಕ್ಕಾಗಲ್ಲ, ಎಲ್ರಿಗೂ ಒಂದು ಅವಕಾಶ ಇರಲ್ಲ. ಈ ರೀತಿ ನಾವು ನೈಸರ್ಗಿಕವಾಗಿ ಸಿಗುವಂತಹ ಪದಾರ್ಥಗಳನ್ನ ನಮ್ಮ ಮನೆಗಳಲ್ಲಿ ಬಳಸಿದಾಗ ನಾವ್ ಎಷ್ಟೋ ಪರಿಸರ ಮಾಲಿನ್ಯ ಕಡಿಮೆ ಮಾಡ್ದಂಗಾಗುತ್ತೆ. ನಾವು ಈ ಯುಗಾದಿ ಹಬ್ಬದ ಹೊಸ ವರ್ಷ ದಿನ ನಮ್ಮ S4 Naturals ಇಂದ ಈ ಪ್ರಾಡಕ್ಟ್ ನ ಲಾಂಚ್ ಮಾಡ್ತಾ ಇದೀವಿ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದ್ರೆ ಖಂಡಿತ ನಾನು ನಂಬರ್ ಕೆಳಗಡೆ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ವಾಟ್ಸ್ಆಪ್ ನಂಬರ್ ಕೂಡ ಅದೇ, ನಿಮ್ ಮೆಸೇಜ್ ಕೂಡ ಮಾಡ್ಬೋದು.
ಆಲ್ ಓವರ್ ಇಂಡಿಯಾ ಎಲ್ಲಿಗೆ ಬೇಕಾದ್ರೂ ನಾವು ಕಳಿಸ್ಕೊಡ್ತೀವಿ. ಅಕಸ್ಮಾತ್ ನಿಮ್ಗೆ ಅನುಕೂಲ ಇದ್ರೆ ಖಂಡಿತ ನೀವು ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ. ನಮ್ಮ ಮೂಲ ಉದ್ದೇಶ ನಾವು ಆದಷ್ಟು ನಮ್ಮ ಮುಂದಿನ ಪೀಳಿಗೆಗೆ, ನಾನು ಕಳಕಳಿಯವಾಗಿ ಕೇಳ್ಕೊತೀನಿ, ನಮ್ಮ ಮುಂದಿನ ಪೀಳಿಗೆಗೆ ನಮ್ಮ ಪರಿಸರನ ಒಂಚೂರು ಪ್ರಕೃತಿನ ಪರಿಶುದ್ಧವಾಗಿ ಇಟ್ಟೋಗೋಣ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನನ್ಗೆ ಯಾವಾಗ್ಲೂ ಒಂದ್ ಮಾತು ನೆನಪಾಗ್ತಾ ಇರುತ್ತೆ, ಒಲೆ ಅತ್ತಿ ಉರಿದರೆ ನಿಲ್ಲಬಹುದೇ ಹೊರತು ದರೆ ಎತ್ತಿ ಉರಿದರೆ ನಿಲ್ಲಬಹುದೇ ಅಂತ. ಹೊರಗಡೆ ಎಷ್ಟು ತಾಪಮಾನ ಬಿಸಿ ತಡ್ಕೊಳಕ್ ಆಗ್ತಾ ಇಲ್ಲ, ಪ್ರಾಣಿ ಪಕ್ಷಿಗಳಿಗೆಲ್ಲ ನೀರ್ ಸಿಗ್ತಾ ಇಲ್ಲ. ಇದು ಒಂದು ಒಳ್ಳೆ ಟೈಮು ನಮ್ಮ ಜೀವನದಲ್ಲಿ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ. ನಾವು ಒಂದು ಸರಳ ಜೀವನ, ಸುಸ್ಥಿರ ಜೀವನ, ಪ್ರಕೃತಿಗೆ ಹತ್ರವಾಗಿ ಬದುಕ್ತಾಗ ನಾವು ಎಷ್ಟೋ ಒಂದು ನಮ್ಮ ಪರಿಸರನ ಉಳಿಸ್ದಂಗಾಗುತ್ತೆ. ಈಗ್ಲಾದ್ರೂ ನಾವೆಲ್ಲ ಎಚ್ಚೆತ್ಕೊಳ್ಳೋಣ, ಎಚ್ಚೆತ್ಕೊಳ್ಳೇಬೇಕು. ನಮಸ್ಕಾರ.